ನಮಸ್ಕಾರ ರೈತ ಬಾಂಧವರಿಗೆ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ ಮಾನವ ವಿಮೆ ಹಬ್ಬದ ಹಾರ್ದಿಕ ಶುಭಾಶಯಗಳು. javaari ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾನು ಇವತ್ತು ಹಾವೇರಿ ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೇನೆ. ಒಳ್ಳೆ ಜಾನುವಾರುಗಳು ಕೂಡ್ಯವು. ಹ್ಮ್, ಸಂತಿನ ಅಗದಿ ಭರ್ಜರಿ ನಡೀತೈತಿ ಇವತ್ತಾದ್ರ. ಮಳೆ ಸ್ಟಾರ್ಟ್ ಆಗಿದೆ ಇಲ್ಲಿ. ಮಳೆ.
ಕೊಡ್ತಾನೆ ಅಲ್ಲಿ ಮಾತಾಡಿ ಯೂಟ್ಯೂಬ್ ಚಾನಲ್ ಮೊದ್ಲಲ್ಲಿ.
ಅನ್ನಾರ ಯಾವ ದೂರ ಇವು? ಯತ್ನಳ್ಳಿ ವ್ಯಾಪಾರಗಾರ್ರಿ, ರೈತರು ರೀ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರಲ್ಲ. ಏನು ರೇಟ್ ಹೇಳಿರಿ ನಮ್ಗೆ?
ಏ ಬಾರಿ ಹುಡುಗ.
ಎಂಬತ್ತೈದು ಹೇಳಿ.
ಎಂಬತ್ತೈದು ಸಾವಿರ. ಬಾಯ್ಲಿ ಹೆಂಗದವ್ರಿ ಅಣ್ಣ?
ಕಡೆಯಲ್ಲಿ ಅದಾವ.
ಕಡೆ ಫೈನಲ್ ಕೊಡೋದು ಎಪ್ಪತ್ತರ ಮೇಲೆ, ಎಪ್ಪತ್ತರ ಎಪ್ಪತ್ತ ಎಪ್ಪತ್ತೈದರ ಮೇಲೆ ಆದ್ರೆ ಕೊಡ್ತೀರಿ.
ಎಪ್ಪತ್ತರ ಮೇಲೆ ಆದ್ರೆ ಕೊಡ್ತಾರೆ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
Double seven six zero double zero three one eight six.
Double seven six zero double zero three one eight six. ಕಾಯಂ ಇರ್ತಾವಲ್ಲ ರೀ ಹತ್ರ? ಹ್ಞೂ ರೀ. ಎಷ್ಟು ಜೋಡಿ ಅದಾವ್ರಿ ಅಣ್ಣ ಇವತ್ತು?
ಇವತ್ತು ಎರಡು ಜೋಡಿ ಅದಾವ ರೀ.
ಎರಡು ಜೋಡಿ. ಇದು ಜೋಡಿ ಅವು ನಿಮ್ದು ರೀ?
ಅವಲ್ರಿ, ಊರ ಅದಾವ.
ಊರಾಗ ಅದಾವ ರೀ. ಹಾಂ, ಇದು ಹ್ಞೂ ರೀ.
ಮಿಕ್ಕಿ ಹಬ್ಬ ಐತಿ ನೋಡ್ರಿ.
ಹಾಂ, ಚಲೋ ಅದಾವ ರೀ. ಆಯ್ತು ರೀ. ಇವರು ಹಾವೇರಿ ಹಾವೇರಿ ವ್ಯಾಪಾರಸ್ಥರು.
ಸುತ್ತಿ
ಹ್ಮ್, ಒಳ್ಳೆ javaari ದನಗಳು ಇವು.
ಬಾ ಆರಿ.
ಓಡಾಕ ಪಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗಾಡಿ ಗಾಡಿ ಇದ ಕಾಯಿಮ ಇವತ್ತ ಬಾ ಇಲ್ಲಿ ಅಂತ ಹೆಂಗ್ ಇವ್ ಒಗದ್ ಹೋಕಾರ ಇವ್ರು ಲಾಸ್ಟಿಗೆ.
ಹ್ಞೂ. ಇವ್ರ ಹತ್ರ ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇವ್ರ ಹತ್ರ ಖಾತ್ರಿ ಕೊಡ್ತಾರಂತ, ಇವ್ರನ್ನ ಸಂಪರ್ಕ ಮಾಡ್ಬೋದು. ನಮಸ್ಕಾರ ರೈತ ಬಂದವರಿಗೆ ನಮಸ್ಕಾರ ಅಣ್ಣಾರ.
ನಮಸ್ಕಾರ ರೀ.
ಇದು ಬಾಯ್ಲಿ ಹೆಂಗದವ್ರಿ ಅಣ್ಣ ಇವು?
ಎರಡೆರಡು ಅಲ್ಲ ಅದಾವ್ರಿ.
ಎರಡೆರಡು ಅಲ್ರಿ. ರೇಟ್ ಏನು ರೇಟ್ ಹೇಳಿರಿ?
ಅವಕ್ಕೆ ಒಂದು ನಲ್ವತ್ತೈದು ಹೇಳ್ತಾರೆ.
ಒಂದು ಲಕ್ಷ ನಲ್ವತ್ತೈದು ಸಾವಿರ. ಫೈನಲ್ ಕೊಡಿದ್ರಿ ಅಣ್ಣ?
ಲಾಸ್ಟ್ ಫೈನಲ್ ಒಂದು ಇಪ್ಪತ್ತೈದು ಆದ್ರೆ ಕೊಡ್ತಾವ್ರಿ.
ಒಂದು ಇಪ್ಪತ್ತೈದು ಆದ್ರೆ ಕೊಡ್ತೀರಿ. ಎಷ್ಟು ಜೋಡಿ ಅದಾವ ರೀ?
ಎರಡೇ ಜೊತೆ ಇರೋದ್ರಿ. ಈಗ ದೇವ್ರ ಊಟಕ್ಕೆ ಒಂದು ಏಳು ಜೊತೆ ಬರ್ತಾವೆ.
ದೇವ್ರ ಗುಡ್ಡಕ್ಕೆ ಏಳು ಜೊತೆ ಹಾಕಕ್ ಕುಂತೀರಿ.
ಹ್ಞೂ ರೀ.
ಎಲ್ಲಿಂದ ಸ್ಟಾರ್ಟ್ ಆಗತ್ತೆ ರೀ ದೇವ್ರ ಗುಡ್ಡ?
ಮಂಗಳವಾರ ಫುಲ್ ಜೋರು ಅದ.
ಮಂಗಳವಾರಲಿಂತ ಫುಲ್ ಜೋರಾಗತ್ತಲ್ರಿ? ಹ್ಞೂ ರೀ. ಇವತ್ತು ನೋಡ್ರಿ ಹಾವೇರಿ ಮಾರ್ಕೆಟಿಗೆ ಬಂದೀವಿ. ಅಣ್ಣವರು ಮಂಗಳವಾರಲಿಂತ ದೇವ್ರ ಗುಡ್ಡ ಜಾತ್ರೆ ಫುಲ್ ಜೋರಾಗ್ತೈತೆ ಅಂತಾರೆ. ಅಣ್ಣಾರ ಇವು ಹೆಂಗದವ್ರಿ ಬಾಯ್ಲೆ?
ಇವು ಎರಡೆರಡು ಅಲ್ಲ ಅದಾವ್ರಿ.
ಇವು ಎರಡು ಎರಡು ಅಲ್ಲ. ಏನು ರೇಟ್ ಹೇಳಿರಿ ಅಣ್ಣ?
ಒಂದು ಹದಿನೈದು ಹೇಳ್ತಾವ್ರಿ.
ಒಂದು ಲಕ್ಷ ಹದಿನೈದು ಸಾವಿರ. ಫೈನಲ್ ಕೊಡುದ್ರಿ ಅಣ್ಣ?
ಒಂದು ಹತ್ತಾರು ಕೊಡ್ತಾವ್ರಿ.
ಒಂದು ಹತ್ತಾದ್ರೂ ಕೊಡ್ತೀರಿ. ಉಡ್ ಉಡ್ಲಿಕ್ಕೆ ಗ್ಯಾರಂಟಿ ಅದಾವ್ರಿ?
ಏ ಹುಡಕ್ಕೆ ಎರಡು ಗ್ಯಾರಂಟಿ ಅದಾವ್ರಿ.
ಎರಡು ಗ್ಯಾರಂಟಿ ಅದಾವಲ್ರಿ? ರೂಢಿ ಆಗ್ಯಾವಲ್ರಿ ಅಲ್ಲ?
ಹಾಂ, ರೂಢ ರೂಢ ಅದಾವ್ರಿ.
ಹ್ಞೂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
Nine six three two two six double two zero two.
Nine six three two two six double two zero two. ನೋಡ್ರಿ ಇವರು ಹಾವೇರಿ ಅನ್ನೋರು. ಇವತ್ತು ನಾವು ಹಾವೇರಿ ಮಾರ್ಕೆಟಿಗೆ ಬಂದೀವಿ. ಒಳ್ಳೆ ಜಾನುವಾರುಗಳು, ಹಲ್ಲ ಹಾಲಲ್ಲಿ ಹಲ್ ಹಲ್ಲಿನಲ್ಲಿರ್ತಕ್ಕ ಎರಡಲ್ಲಿರ್ತಕ್ಕಂಥ ದನಗಳು ಒಳ್ಳೆ ರೇಟನ್ನು ಹೇಳ್ತಾ ಇದ್ದಾರೆ. ಇವ್ರನ್ನ ಹೆಚ್ಚಿಗೆ ಹೆಚ್ಚಿನ ಮಾಹಿತಿಗಾಗಿ ಇವ್ರ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ರಿ ಎಡಲ್ ಕರುಗಳು ಕಾಲಿನೊಳಗೆ ಎಲ್ಲದ್ರೊಳಗೆ ಸುದ್ದದವು. ಒಳ್ಳೆ ರೇಟನ್ನು ಹೇಳ್ತಾ ಇದ್ದಾರೆ. ಜೋಪಾನ ಮಾಡಲಿಕ್ಕೆ ಒಳ್ಳೆ ಕರುಗಳು. ಇವಾಗ ಹೆಗಲುವರಿನೂ ಆಗ್ಯಾವಂತ. ಸುಳಿ ಒಳಗೆ ಎಲ್ಲದ್ರೊಳಗೆ ಸುದ್ದಿರ್ತಕ್ಕಂಥ ದನಗಳು ಭಾರಿ ಚುರುಕದವು.
ಎರಡು ಒಂದೇ ತೂಕ, ಒಂದೇ ಕುಲ.
ಹಾಂ, ಎರಡೇ ಒಂದೇ ತೂಕ ಒಂದೇ ಪಾಠ ರೀ. ಹ್ಞೂ ರೀ,
ಎರಡು ಎರಡು ಎರಡಲ್ಲ.
ಹಾಂ ರೀ, ಎರಡು ಎರಡಲ್ಲ. ರೈತರಿಗೆ ಒಳ್ಳೆ ಜೋಪಾನ ಮಾಡ್ಲಿಕ್ಕಂತ ರೈತರಿಗೆ ಒಳ್ಳೆ ಜೋಡಿಗಳು. ಕಾಲಿನೊಳಗೆ ಸುಳಿ ಒಳಗೆ ಎಲ್ಲದ್ರೊಳಗೆ ಸುದ್ದದವು. ಏನೋ ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಿ ಕುಂತ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತಾರಂತ ಹೇಳ್ತಾರೆ ಅಣ್ಣವ್ರು. ಅಣ್ಣವ್ರು ಯಾವ್ರಿ ತಮ್ಮದು?
ನಮ್ಮ ಕಲ್ಯಾಣ.
ತಳ್ಳಿಯಾಳ. ಎಲ್ಲಿ ಬರ್ತೀರಿ ಇದು?
ಇಲ್ಲಿ ಹಾವೇರಿ ಬಾಜು.
ಹಾವೇರಿ ಬಸ್ ಆರು ಕಿಲೋಮೀಟ್ರ್. ಹ್ಞೂ ರೀ. ಏನು ಊರಿಗೆ ನೋಡಕ್ಕೆ ಬಂದಿರಾ?
ನಾನು ನೋಡಕ್
ಬಾಯ್ಲಿ ಹೆಂಗೈತ್ರಿ ಇದು?
ಆರಲ್ಲ.
ಆರಲ್ಲ ಐತ್ರಿ.
ಆರಲ್ಲ ಐತ್ರಿ ಯಜಮಾನ್ರ? ಏನು ರೇಟ್ ಹೇಳಿರಿ?
ನಾನು ಎಪ್ಪತ್ತೈದು ಹೇಳ್ತಾ ಇದ್ದೀನಿ ಗೌಡ್ರೆ.
ಎಪ್ಪತ್ತೈದು ಸಾವಿರ ಹೇಳ್ತೀರಿ. ಫೈನಲ್ ಬಿಡುದ್ರಿ?
ಬಿಡೋದು ಅರವತ್ತೊಂದು ಅರವತ್ತೆರಡಕ್ಕೆ ಬಂದ್ರೆ ಬಿಡ್ತೀನಿ.
ಅರವತ್ತೊಂದು ಅರವತ್ತೆರಡಕ್ಕೆ ಬಂದು ಬಿಡ್ತೀರಿ. ಸ್ಪೀಡ್ ಐತಲ್ರ ಊರಿ, ರೇಸಿಗೆ ಹಾಕ್ಬೋದಲ್ಲ?
ಅಯ್ಯೋ ಅಯ್ಯೋ, ಆ ಹಾಕು.
ಹಾಂ ಹ್ಞೂ ರೀ. ಹಾಂ, ನೀವು ನೋಡ್ಲಿಕ್ಕತ್ತಾರಣ್ಣ? ಆತ್ರಿ ವ್ಯಾಪಾರ ಏನಿಲ್ಲ
ವ್ಯಾಪಾರ ಆಗಿಲ್ಲ, ನೋಡ್ತಾ.
ಇನ್ನೂ ನೋಡ್ಲೆ ನೋಡ್ಲಿಕ್ಕತ್ತಾರ?
ಹಾ
ಹಾಂ ಹ್ಞೂ ರೀ. ತಮ್ಮ ಹೆಸರು ರೀ?
ಹೇಳ್ರಿ
ಓ ರೀ, ನಂಜುಂಡ.
ಹೇಳ್ರಿ, ಅದಕ್ಕೇನು ತೊಂದ್ರೆ ಇಲ್ಲ.
ಹಾಂ, ನಿಮ್ಮ ಹೆಸರು ರೀ ಯಜಮಾನ್ರ? ಏನು ರೇಟ್ ಹೇಳಿರಿ ಇವು ಕರುಗಳಿಗೆ?
ಒಂದು ಮೂವತ್ತು ಹೇಳಿದ್ರಿ.
ಒಂದು ಲಕ್ಷ ಮೂವತ್ತು ಸಾವಿರ. ಇನ್ನೂ ಅಲ್ಲಿ ಮಾಡಿಲ್ಲ ರೀ?
ಎರಡಲ್ಲವೆ.
ಎರಡಲ್ಲ ಮಾಡಿದ್ರಿ ಇವಾಗ?
ಹಾಂ, ಕೂಡ ಗ್ಯಾರಂಟಿ ಅವೆ.
ಹ್ಞೂ, ಹೂಡ್ಲಿಕ್ಕೆ ಗ್ಯಾರಂಟಿ ಅದಾವಲ್ಲ ರೀ? ಗ್ಯಾರಂಟಿ ಅದಾವಲ್ಲ ರೀ. ಫೈನಲ್ ಕೊಡೋದು ರೀ?
ಒಂದು ಇಪ್ಪತ್ತು ಬಂದ್ರೆ ಕೊಟ್ಬಿಡು.
ಒಂದು ಇಪ್ಪತ್ತಾದ್ರೆ ಕೊಡ್ತೀರಿ?
ಹಾಂ
ಹ್ಞೂ, ಹಾವೇರಿ ಸಂತೆ ಒಳಗೆ ಅದಿರಲ್ಲ ನೋಡ್ರಿ.
ಹಾಂ,
ಇವರು ತುಮಕೂರಿನವ್ರು ಅಜ್ಜವ್ರು ಹಾವೇರಿ ಸಂತಿಗೆ ಬರ್ತಾರೆ, ನಮ್ಮ ಗದಗ ಸಂತಿಗೂ ಬರ್ತಾರೆ. ಒಳ್ಳೆ ದನಗಳು ತೊಗೊಂಬರ್ತಾರೆ ಇವರು. ಅದು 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 ಅದ್ರ ತಕ್ಕಂಗೆ ಖಾತ್ರಿ ಇರ್ತಕ್ಕಂಥ ದನಗಳನ್ನು ಸಹ ನಮ್ಮ ಗದಗ ಮಾರ್ಕೆಟ್ನಲ್ಲಿ, ಹಾವೇರಿ ಮಾರ್ಕೆಟ್ನಲ್ಲಿ ಕೊಡ್ತಾರೆ. ಇವರಿಗೆ ನಂಬರ್ ಸಹ ಅಲ್ಲಿ ಕೊಡ್ತೀನಿ, ಸಂಪರ್ಕ ಮಾಡಿ. ಇವ್ರಿಗೆ ಯಾವ್ದಾರು ಕರುಗಳು ಬೇಕಂದ್ರೆ ಇವ್ರನ್ನ ಕರೆ ಮಾಡಿರಿ. ಕರುಗಳನ್ನು ತೊಗೊಂಬಂದು ಕೊಡ್ತಾರೆ, ದೊಡ್ಡ ಎತ್ತುಗಳು ತೊಗೊಂಬಂದು ಕೊಡ್ತಾರೆ, ಒಳ್ಳೆ ಖಾತ್ರಿ ಇರ್ತಕ್ಕಂಥ ಎತ್ತುಗಳು ತೊಗೊಂಬರ್ತಾರೆ. ಇವ್ರ ಮೊಬೈಲ್ ನಂಬರು ಅರವತ್ತ್ಮೂರು ಅರವತ್ತಾರು ಹದಿನಾಲ್ಕು ಎಂಬತ್ತು ಮೂವತ್ತ್ನಾಲ್ಕು. ಜಯಪ್ಪಜ್ಜ ತುಮಕೂರು ಇವ್ರ ಹೆಸರು. ಒಳ್ಳೆ ಜಾನುವಾರು ತೊಗೊಂಬರ್ತಾರೆ ಇವರು. ಅಷ್ಟೇ ಸುಳಿ ಒಳಗೆ ಎಲ್ಲದ್ರ ಒಳಗೆ ಖಾತ್ರಿ ಇರ್ತಕ್ಕಂಥ ಜಾನುವಾರುಗಳು ತೊಗೊಂಬರ್ತಾರೆ ನೋಡ್ರಿ. ಒಳ್ಳೆ ಕರುಗಳು ಅದಾವ ಇವು. ಜೋಪಾನ ಮಾಡಲಿಕ್ಕೆ ಅಗದಿ ಏನು ಮಾಡ್ತಕ್ಕಂಥ ಕರುಗಳು, ಒಳ್ಳೆ ಊಟ ಇರ್ತಕ್ಕಂಥ ದನಗಳು ತೊಗೊಂಬರ್ತಾರೆ. ಖಾತ್ರಿನೂ ಅಷ್ಟೇ ಖಾತ್ರಿ ಕೊಡ್ತಾರೆ ಅದು ಜಾನುವಾರುಗಳನ್ನ. ಇವ್ರ ಹತ್ರ ನಮ್ಮ ಗದಗ ಭಾಗದವರು, ಹಾವೇರಿ ಭಾಗದವರು ಹೆಚ್ಚಾನ್ ಹೆಚ್ಚು ದನ ದನಗಳು ಖರೀದಿ ಮಾಡ್ತಾರೆ ಇವ್ರ ಹತ್ರ. ನಂಬಿಕಸ್ತ್ರ, ನಂಬಿಕೆ ಇರ್ತಕ್ಕಂಥ ವ್ಯಾಪಾರಸ್ಥರು ಇವರು. ಇವು ಬಾಯ್ಲಿ ಹೆಂಗದವ್ರಿ?
ಅವು ಎರಡಲ್ಲ.
ಇವು ಎರಡೆರಡಲ್ಲ.
ಹಾಂ, ಒಂದು ಎಪ್ಪತ್ತೈದು ಹೇಳ್ತೀವಿ.
ಏನು ರೇಟ್ ಹೇಳಿರಿ ಇವಕ್ಕೆ? ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಫೈನಲ್ ಕೊಡೋದ್ರಿ?
ಒಂದು ನಲ್ವತ್ತಕ್ಕೆ ಬಂದ್ರೆ ಕೊಡ್ತೀವಿ.
ಒಂದು ನಲ್ವತ್ತು ಬಂದ್ರೆ ಕೊಡ್ತೀರಿ.
ಹಾಂ ಹಾಂ, ಹೌದು.
ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ರಿ? ನೋಡ್ರಿ, ಇವು ಜಯಪ್ಪಜ್ಜ ಅವ್ರ ಹತ್ರ ಇರ್ತಕ್ಕಂಥ ಊರುಗಳು. ಹೂಡ್ಲಿಕ್ಕೆಲ್ಲ ಫುಲ್ ಖಾತ್ರಿ ಅದಾವ ಅಂತ ಹೇಳ್ತಾರೆ. ನಂಬಿಕೆ ವ್ಯಾಪಾರಸ್ಥರು ಇವರು. ಅಗದಿ ಕಾರ್ತಿ ಖಾತ್ರಿ ಇರ್ತಕ್ಕಂಥ ಜಾನುವಾರುಗಳನ್ನ ತೊಗೊಂಬಂದು ರೈತರಿಗೆ ಕೊಡ್ತಾರೆ. ಇವ್ರನ್ನ ಬೇಕಾದ್ರೆ ಇವ್ರ ನಂಬರ್ ಇದೆ, ಇವ್ರಿಗೆ ಕರೆ ಮಾಡಿಬಿಟ್ಟು ಒಳ್ಳೆ ಜಾನುವಾರುಗಳು ತೊಗೊಂಬಂದು ಕೊಡ್ರಿ ಅಂತಂದ್ರೆ ತೊಗೊಂಬಂದು ಕೊಡ್ತಾರೆ.
ನಮ್ಮ ಗದಗ ಮಾರ್ಕೆಟಿಗೆ ಬರ್ತಾರೆ, ಹಾವೇರಿ ಮಾರ್ಕೆಟಿಗೆ ಬರ್ತಾರೆ. ಇವರು ತುಮಕೂರು ಭಾಗದಿಂದ ತೊಗೊಂಬರ್ತಾರೆ ಎತ್ತುಗಳನ್ನ. ಒಳ್ಳೆ ಖಾತ್ರಿ ಇರ್ತಕ್ಕಂಥ ಎತ್ತುಗಳನ್ನ ತೊಗೊಂಡು ಬಂದು ರೈತರಿಗೆ ಕೊಡ್ತಾರೆ.
ಹಣದ ಎತ್ತು ಆ ಕಡೆಗೆ ಅವನು ಹಜರತ್ ನಾವು ನಮ್ಮ ಜಯಪ್ಪ ನಾವು ಹಿಂದೆ ಮುಂದೆ.
ದಯನಾರು ಬಂದಿಲ್ರ?
ಹಾಂ, ಬಂದಿಲ್ಲ.
ಬಂದ್ ಬಂದಾರ ದಯನಾರ? ಬಂದಿಲ್ಲ. ದೇವ್ರ ಗುಡ್ಡಕ್ಕೆ ಬರ್ತೀರಾ?
ಹಾಂ,
ಹಾಂ, ಯಾವಾಗ್ಲಿಂದ ಹೋಗ್ತೀರಿ ದೇವ್ರ ಗುಡ್ಡಕ್ಕೆ?
ನಾಳೆ ನಾಡ್ದು ಐವತ್ತು ಜೊತೆ
ನಾಳೆ ನಾಡ್ದು ಹೋಗ್ತೀರಾ? ಐವತ್ಮೂರು ಜೊತೆ ಒಟ್ಟ ದೇವ್ರ ಗುಡ್ಡಕ್ಕೆ ನಿಮ್ಮ.
ಹಾಂ.
ಹಾಂ, ನಿಮ್ಮ ಒಬ್ಬರು ಅದಾವ? ಹಾಂ, ಐವತ್ಮೂರು ಜೊತೆಗಳು ದ ಇವರು ಜಯಪ್ಪಜ್ಜರು ಐವತ್ಮೂರು ಜೊತೆ ನಮ್ಮ ದೇವ್ರ ಗುಡ್ಡ ಜಾತ್ರೆ ಒಳಗೆ ಹಾಕ್ತಾರಂತ. ಬೇಕಾದ್ರೆ ಅಲ್ಲಿ ಬಂದು ಇವ್ರನ್ನ ಸಂಪರ್ಕ ಮಾಡಿ, ಅವ್ರ ಹತ್ರ ಒಳ್ಳೆ ಜಾನುವಾರುಗಳು ಇರ್ತವೆ, ಅವ್ರನ್ನ ಸಂಪರ್ಕಿಸಿ ರೈತ ಬಾಂಧವರು ಖರೀದಿ ಮಾಡ್ಲಿಕ್ಕೆ ಅಡ್ಡಿಲ್ಲ. ಒಳ್ಳೆ ಖಾತ್ರಿ ಕೊಡ್ತಕ್ಕಂಥ ಇರ್ತಕ್ಕಂಥ ಜಾನುವಾರುಗಳನ್ನು ತೊಗೊಂಬಂದು ಕೊಡ್ತಾರೆ ಇವ್ರು ಅಜ್ಜವ್ರು. ತುಮಕೂರು ಭಾಗದವ್ರು ಇವ್ರು. ಇವ್ರದ್ದು ಹಾವೇರಿ ಸಂತೆ ಒಳಗೆ ಇವ್ರದ್ದು ಡೌನ್. ಇವಾಗ ಇವಾಗೆಲ್ಲ ಸಣ್ಣ ಇದ್ದಾವು. ಜಾತ್ರೆ ಒಳಗೆ ಅಗದಿ ಸ್ಪೆಷಲ್ ಇರ್ತಕ್ಕಂಥ ಎತ್ತುಗಳನ್ನ ಹೋರಿಗಳನ್ನ ತೊಗೊಂಬಂದು ಪ್ರದರ್ಶನ ಮಾಡ್ತಾರಂತ ಅಲ್ಲಿ. ಜನರ ಏನು ರೇಟ್ ಹೇಳಿರಿ ಇವು ಜೋಡಿಗೆ?
ಬರ್ರಿ. ಇವಕ್ಕೆ ರೀ, ಇವಕ್ಕೊಂದು ಅರವತ್ತೈದು ಹೇಳೀನಿ.
ಹ್ಞೂ ರೀ, ಒಂದು ಲಕ್ಷ ಅರವತ್ತೈದು ಸಾವಿರ. ಬಾಯ್ಲಿ ಹೆಂಗದವ್ರಿ?
ಕಡೆಯಲ್ಲಿ ಎಬ್ಸಕಂತ.
ಕಡ್ಡಿಯೆಲ್ಲ ತಗೊಂತವ್ರಿ.
ಹ್ಞೂ, ಫೈನಲ್ ಒಂದು ಮೂವತ್ತೈದು ಕೊಡ್ತೀವಿ.
ಫೈನಲ್ ಕೊಡೋದ್ರಿ? ಒಂದು ಮೂವತ್ತೈದು ಆದ್ರೆ ಕೊಡ್ತೀರಿ.
ಹ್ಞೂ,
ಆ ಕಡೆ ಜೋಡಿಗೆ ಏನು ಹೇಳಿರಿ? ಹಂಗೆ ನಡ್ರಿ, ನಡೀತೈತೇನ್ರಿ?
ಯಾವ್ರಿ ಅವು? hallikaar ರೀ.
ಹ್ಞೂ ರೀ,
ಅವಕ್ಕೆ ಒಂದು ಎಪ್ಪತ್ತು ಹೇಳೇನಿ ರೀ.
ಒಂದು ಲಕ್ಷ ಎಪ್ಪತ್ತು ಸಾವಿರ ಈ hallikaar, ಪ್ಯೂರ್ hallikaar, ಎರಡು ಆರು ಆರಲ್ಲ.
ಹಾಂ ಹಾಂ, ಆರಲ್ಲ ಅದಾವ ರೀ, ಎರಡು ಆರಲ್ಲ.
ಫೈನಲ್ ಕೊಡೋದು ರೀ?
ಹಾಂ,
ಫೈನಲ್ ಕೊಡೋದು
ಫೈನಲ್ ಕೊಡೋದು ಒಂದು ನಲ್ವತ್ತೈದು ಆದ್ರೆ ಕೊಡ್ತೇವೆ ರೀ.
ಒಂದು ನಲ್ವತ್ತೈದು ಆದ್ರೆ ಕೊಡ್ತೀರಿ.
ಹ್ಞೂ,
ಹ್ಞೂ ರೀ. ಈ ಜೋಡಿ ಏನು ಹೇಳಿರಿ?
ಯಾವ್ದು?
ಇವು ರೀ ಒಂದು ಲಕ್ಷ ಅರವತ್ತೈದು ಸಾವಿರ.
ಇವಕ್ಕೊಂದು ಅರವತ್ತೈದು ಹೇಳೀವಿ ರೀ.
ಬಾಯ್ಲಿ ಹೆಂಗದವು ರೀ?
ಬಾಯಲ್ಲಿ ಆರಲ್ಲ, ಕಡೆ ಅಲ್ಲ ರೀ.
ಆರಲ್ಲ ಕಡಿಯಲ್ಲ.
ಹ್ಞೂ,
ಹ್ಞೂ ರೀ. ಫೈನಲ್ ಕೊಡೋದ್ರಿ ಇವನ್ನ?
ಫೈನಲ್ ಒಂದು ಮೂವತ್ತರಿಂದ ಮುಂದೆ ಕೊಡ್ತೇವೆ.
ಒಂದು ಮೂವತ್ತರ ಬಂದು ಬಿಡ್ತೀರಿ.
ಹ್ಞೂ,
ಈ ಜೋಡಿ ಏನು ಹೇಳಿರಿ?
ಯಾವ್ದು?
ಇವು ರೀ
ಇವಕ್ಕೊಂದು ನಲ್ವತ್ತು ಹೇಳಿ.
ಒಂದು ನಲ್ವತ್ತು. ಬಾಯ್ಲಿ ಹೆಂಗದವು ರೀ ಇವು?
ಬಾಯಲ್ಲಿ ಆರಲ್ಲ ರೀ ಅದು.
ಎರಡು ಆರು ಆರಲ್ಲ.
ಹ್ಞೂ, ಎರಡು ಆರು.
ಹ್ಞೂ ರೀ. ಫೈನಲ್ಲ ರೀ?
ಒಂದು ಇಪ್ಪತ್ತಾರು.
ಒಂದು ಇಪ್ಪತ್ತಾದ್ರೆ ಕೊಡ್ತೀರಿ. ಇದು ಒಂಟಿಗೆ ಐತ್ರಿ?
ಹ್ಞೂ ರೀ, ಒಂದು ನಾಲ್ಕಲ್ಲ ಐತಿ.
ಹ್ಞೂ ರೀ. ನಾಲ್ಕಲ್ಲ ಐತಲ್ಲ ರೀ.
ಹ್ಞೂ, ನಾಲ್ಕು.
ಏನು ರೇಟ್ ಹೇಳಿರಿ ಇದಕ್ಕೆ?
ಇದಕ್ಕೆ ಎಪ್ಪತ್ತೈದು ಹೇಳೀನಿ.
ಎಪ್ಪತ್ತೈದು ಸಾವಿರ.
ನಾಲ್ಕಲ್ಲ ಐತಿ, ನಾಲ್ಕು.
ನಾಲ್ಕಲ್ಲ. ಫೈನಲ್ ಕೊಡೋದ್ರಿ?
ಫೈನಲ್ ಅಲ್ಲೇ ಒಂದು ಅರವತ್ತು ಹಿಂದೆ ಮುಂದೆ ಆದ್ರೆ.
ಅರವತ್ತರಿಂದ ಮುಂದೆ ಆದ್ರೆ. ಇದು ಯಾವ ಜಾತಿ ಬರ್ತೀರಿ ಇದು? killaar?
ಇದು ಕಿಲಾರಿ ಬರಂಗಿಲ್ಲ ರೀ, ಮಿಕ್ಸ್.
killaar ಮಿಕ್ಸ್ ರೀ. ಹಾಂ ಹಾಂ ರೀ. ಹಾಂ, javaari killaar ಮಿಕ್ಸ್. ಹಳ್ಳಿ ಕಾರಿನೊಳಗೆ ಸ್ವಲ್ಪ ತ್ರಾಸ ಆಗೈತಿ.
ಹ್ಞೂ,
ಹ್ಞೂ ರೀ. ಹಾಂ, ಊಡಕ್ಕೆಲ್ಲ ಗ್ಯಾರಂಟಿ ಐತಲ್ಲ ರೀ ಇದು?
ಹುಡಾಕ ಎರಡು ಕಡೆ
ಎರಡು ಕಡೆ ಐತಲ್ಲ ರೀ? ಹ್ಞೂ ರೀ. ಈ ಜೋಡಿ ಏನು ಹೇಳಿರಿ?
ಇದು ನಾಲ್ಕಲ್ ರೀ.
ನಾಲ್ಕಲ್ ನಾಲ್ಕು ನಾಲ್ಕಲ್ಲ ರೀ.
ಎರಡು ನಾಲ್ಕು.
ಹ್ಞೂ, ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ಇಪ್ಪತ್ತೈದು ಹೇಳಿ,
ಒಂದು ಇಪ್ಪತ್ತೈದು. ಫೈನಲ್ ಕೊಡೋದು ರೀ?
ಒಂದು ಹದಿನೈದು ಆದ್ರೆ ಕೊಟ್ಟು.
ಒಂದು ಹದಿನೈದು ಆದ್ರೆ ಕೊಡ್ತೀರಿ. ಈ ಜೋಡಿ ರೀ?
ಇವಕ್ಕೆ ತೊಂಬತ್ತೈದು ಹೇಳಿ.
ತೊಂಬತ್ತೈದು. ಫೈನಲ್ ಕೊಡೋದ್ರಿ?
ಇವಕ್ಕೆ ಲಾಸ್ಟ್ ಎಂಬತ್ತೈದು ಆದ್ರೆ ಕೊಡೋದು.
ಎಂಬತ್ತೈದು ಆದ್ರೆ ಕೊಡ್ತೀರಿ. ಹ್ಞೂ. ಈ ಜೋಡಿ ಏನು ಹೇಳಿರಿ?
ಇವಕ್ಕೊಂದು ನಲ್ವತ್ತು ಹೇಳಿ.
ಒಂದು ನಲ್ವತ್ತು. ಬಾಯ್ಲಿ ಹೆಂಗೆ ಅದಾವ್ರಿ ಇವು?
ಬಾಯಿಲಿ ಆರಲ್ಲು ಕಡೆ.
ಆರಲ್ಲ ಕಡಿಯಲ್ಲ. ಹ್ಞೂ ರೀ. ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು ಒಂದು ಇಪ್ಪತ್ತೈದು ಆರು.
ಒಂದು ಇಪ್ಪತ್ತೈದು ಆದ್ರೆ ಕೊಡ್ತೀರಿ. ಹ್ಞೂ. ಒಟ್ಟು ಎಷ್ಟು ಜೋಡಿ ತಂದಿರಿ?
ಒಟ್ಟು ಒಂದು ಹದಿನೆಂಟು ಜೊತೆ ಅದಾವ.
ಹದಿನೆಂಟು ಜೊತೆ. ದೇವ್ರಗುಡ್ಡ ಜಾತ್ರೆಗೆ ಎಷ್ಟು ಜೊತೆ ಹಾಕ್ತೀರಿ?
ಹಾಂ, ದೇವ್ರ ಗುಡ್ಡಕ್ಕೆ ಒಂದು ಮೂವತ್ತು ಮೂವತ್ತೈದು ಜೊತೆ ರೀ.
ಮೂವತ್ತೈದು ಜೊತೆ. ನಿಮ್ಮ ಒಬ್ಬರು ರೀ?
ಹಾಂ, ನಮ್ಮ ಒಬ್ಬರು.
ನಿಮ್ಮ ಒಬ್ಬರು ಒಬ್ಬ ಮೂವತ್ತೈದು ಜೊತೆ.
ಹ್ಞೂ,
ಎಂದ್ಲಿಂತ ಹಾಕ್ತೀರಿ ದೇವ್ರ ಗುಡ್ಡಕ್ಕೆ?
ಮಂಗಳವಾರ ಅಂತಾರೆ.
ಮಂಗಳವಾರಲಿಂತ ಹಾಕ್ತೀರಿ.
ಹ್ಞೂ
ಹಾಂ ರೀ. ಮಂಗಳವಾರಲಿಂತ ಜಾತ್ರೆ ಕೂಡ ಚಲೋ ಆಗುತ್ತೆ ದೇವ್ರ ಗುಡ್ಡದ್ದು.
ಹ್ಞೂ ಮಂಗಳವಾರಕ್ಕೆ ತುಂಬ್ತದೆ.
ಹಾಂ, ಮಂಗಳವಾರ ತುಂಬತೈತಲ್ಲ ರೀ.
ಹ್ಞೂ,
ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ನಮ್ದು ರೀ
ಹ್ಞೂ ರೀ.
ಎಪ್ಪತ್ತೆರಡು ರೀ, ಐವತ್ತೊಂಬತ್ತು ಐವತ್ತೆರಡು ಮೂವತ್ತೆಂಟು ಎಂಬತ್ತು.
ಎಪ್ಪತ್ತೆರಡು ಐವತ್ತೊಂಬತ್ತು ಐವತ್ತೆರಡು ಮೂವತ್ತೆಂಟು ಎಂಬತ್ತಲ್ಲ ರೀ. ಸರಿ ನೋಡ್ರಿ, ಇವರು ಹಜರತ್ ಅನ್ನೋರ್ ಕಡೆ ಎಲ್ಲರು ಮಾಬೂಸಿ ಅಂತಂದು ಇವರು ವ್ಯಾಪಾರ ಒಳ್ಳೆ ವ್ಯಾಪಾರಗಾರರು, ಒಳ್ಳೆ ಖಾತ್ರಿ ಇರ್ತಕ್ಕಂಥ ದನಗಳು ಕೊಡ್ತಾರೆ. ನಮ್ಮ ಗದಗ ಮಾರ್ಕೆಟಿಗೂ ಬರ್ತಾರೆ, ಇಲ್ಲಿ ಹಾವೇರಿ ಸಂತೆ ಒಳಗೂ ಇರ್ತಾರೆ. ಒಳ್ಳೆ ಜಾನುವಾರುಗಳು ತೊಂಬರ್ತಾರೆ, ಅಷ್ಟೇ ಖಾತ್ರಿ ಇರ್ತಕ್ಕಂಥ ದನಗಳನ್ನು ಕೊಡ್ತಾರೆ. ಇವರು ದೇವ್ರ ಗುಡ್ಡಕ್ಕೆ ಒಂದು ಮೂವತ್ತೈದು ಜೊತೆ ಎತ್ತುಗಳು ಹಾಕ್ತಾರಂತ. ರೈತರು ಬೇಕಾದರೂ ಇವ್ರನ್ನ ಸಂಪರ್ಕಿಸ್ಬೋದು, ಇವ್ರ ನಂಬರ್ ಐತಿ. ಒಳ್ಳೆ ಜೋಡಿ ಎತ್ತುಗಳು ತರ್ತಾರೆ. ಒಳ್ಳೆ ಜೋಡಿ ಎತ್ತುಗಳು ಹಾವೇರಿ ಸಂತೆ ಒಳಗೆ. ಅಣ್ಣಾರ ಯಾವ್ದು ಇವು?
ಇಲ್ಲ, ಮಲ್ಲೂರು ಬ್ಯಾಡಗಿ ತಗ ಮಲ್ಲೂರು.
ಬ್ಯಾಡಿಗೆ ಹತ್ರ ಮಲ್ಲೂರು.
ಹಾಂ, ಇವತ್ತು ಒಂದು ನಲ್ವತ್ತು ಹೇಳಿದ್ವಿ ರೀ.
ಏನು ರೇಟ್ ಹೇಳಿರಿ ನಾವಕ್ಕೆ? ಒಂದು ಲಕ್ಷ ನಲ್ವತ್ತು ಸಾವಿರ. ಬಾಯ್ಲಿ ಹೆಂಗದವ್ರಿ?
ಕಡೆಯಲ್ಲಿ ಈಗ ಮಾಡ್ತದ.
ಕಡೆಯಲ್ಲ ಮಾಡ್ತಾ ಇದಾವ್ರಿ ಇವು.
ಹ್ಞೂ,
ಹ್ಞೂ ರೀ. ಫೈನಲ್ ಕೊಡೋದ್ರೇನ?
ಮೂವತ್ತು ಸಾವಿರ ಬಂದರೆ ಕೊಡ್ತೀವಿ ರೀ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದ್ರೆ ಕೊಡ್ತೀರಿ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದ್ರೆ.
ಕಾಯಂ ವ್ಯಾಪಾರ ಮಾಡ್ತೀರಲ್ರಿ?
ಹಾಂ, ಕಾಯಂ ವ್ಯಾಪಾರ.
ಹ್ಞೂ ರೀ. ಎಷ್ಟು ಜೋಡಿ ತಂದಿರೇನ?
ಒಂದೇ ಜೋಡಿ ರೀ ಇವತ್ತು.
ಇವತ್ತು ಒಂದೇ ಜೋಡಿ ಅದಾವ. ಹ್ಞೂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
Double eight six seven zero five eight three nine six.
Double eight six seven zero five eight three nine six. ನೋಡ್ರಿ, ಇವರು ಹಾವೇರಿ ಹತ್ರ ಮಲ್ಲೂರು ರೈತರು ಮತ್ತು ವ್ಯಾಪಾರಸ್ಥರು ಕೂಡ. ಇವರಲ್ಲಿ ಒಳ್ಳೆ ಸೈಜ್ ಇರ್ತಕ್ಕಂಥ ದನಗಳು ಇರ್ತಾವೆ. ಯಾರಾದರೂ ಬೇಕಾದವರು ರೈತರು ಇವ್ರನ್ನ ಮೊಬೈಲ್ ನಂಬರ್ ಇದೆ, ಸಂಪರ್ಕಿಸಿ ಇವ್ರಿಗೆ ಖಾತ್ರಿ ಇರ್ತಕ್ಕಂಥ ಎತ್ತುಗಳು.
ಎಲ್ಲದೂ ಖಾತ್ರಿ ಕೊಡ್ತೀವಿ.
ಹ್ಞೂ ರೀ.
ಚಕಡಿಗೆ ಬ್ಯಾಸೆ ಎದಕ್ಕೆಲ್ಲ ಆಯಾದು ಅದೇ ಅದು ಪ್ರತಿಯೊಂದು ಖಾತ್ರಿ ಕೊಡ್ತೀವಿ.
ಚಕಡಿಗೆ ಹ್ಞೂ ರೀ, ಎಲ್ಲದಕ್ಕೂ ಖಾತ್ರಿ ಕೊಡ್ತಾರೆ. ಹ್ಞೂ ರೀ, ಖಾತ್ರಿ ಕೊಡ್ತಾರೆ.
ಹೆಂಗದವು ಹೆಂಗೆ ಬ್ಯಾಸಾಗಿ.
ಹ್ಞೂ ರೀ, ಹ್ಞೂ ರೀ. ಬೇಸಾಯಕ್ಕೂ ಎಲ್ಲ ಖಾತ್ರಿ ಕೊಡ್ತಾರೆ. ಎಲ್ಲ ಸುಳಿ ಒಳಗೆ ಎಲ್ಲದ್ರೊಳಗೆ ಅಗದಿ ಸುದ್ದಿರ್ತಕ್ಕಂಥ ದನಗಳು. ಇವ್ರನ್ನ ಸಂಪರ್ಕ ಮಾಡ್ಬೋದು. ಅಮರಾವತಿ ತಳಿಗಳು ಇವು, ಒಳ್ಳೆ ಜಾನುವಾರುಗಳು. ಅಮರಾವತಿ ಹಾವೇರಿ ಸಂತೆ ಒಳಗೆ.
ಅಣ್ಣ ರೀ, ಯಾವ್ರದ್ದು ಇವು? ಹಿರೇ ಉಲ್ಲಾಳ. ಹಿರೇ ಉಲ್ಲಾಳ. ಏನು ರೇಟ್ ಹೇಳಿರಿ ಇವಕ್ಕ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಜಾತಿ ಒಳಗೆ ಅಮರಾವತಿ ಬರ್ತಾವಲ್ರಿ?
ಹಾಂ ರೀ.
ಅಮರಾವತಿ ಫೈನಲ್ ಕೊಡೋದ್ರಿ ಅಣ್ಣ?
ಒಂದು ಹತ್ತಾರು ಕೊಡ್ತೇವೆ ರೀ.
ಒಂದು ಹತ್ತಾದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ ನೀವು?
ಆರಲ್ಲ ರೀ.
ಎರಡು ಆರು ಆರಲ್ಲ ಅದಾವ ರೀ. ವ್ಯಾಪಾರಗಾರ ರೈತರು ರೀ?
ನಾವು ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಾ? ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
Eight nine seven one zero eight three four three eight.
Eight nine seven one zero eight three four three eight. ನೋಡ್ರಿ, ರೈತರು ಅಮರಾವತಿ ತಳಿ ಕೇಳ್ತಿದ್ರು ಹೆಚ್ಚಾನ ಹೆಚ್ಚು. ಇಲ್ಲೇ ಅಮರಾವತಿ ತಳಿಗಳದಾವು. ಇವ್ರನ್ನ ಬೇಕಾದ್ರೆ ರೈತರು ಸಂಪರ್ಕ ಮಾಡ್ಬೋದು. ರೈತ ಬಾಂಧವರು ವ್ಯಾಪಾರ ಮಾಡ್ಲಿಕ್ಕತ್ತವು. ಒಳ್ಳೆ ಜಾತಿವಂತ ಕರುಗಳು.
ಯಾವ ಸೈಜ್ ಕರ ಏನ?
ಯಜಮಾನ್ರ, ನಿಮ್ಮೂರೇ ಅಲ್ರಿ? ಆದವು ರೀ ವ್ಯಾಪಾರ ಆದವು ರೀ?
ವ್ಯಾಪಾರ ನಡ್ದಾವ್ರಿ.
ನಡೆದವ್ರಿ. ಹಾಂ,
ಇಪ್ಪತ್ತಾರು ಕೇಳ್ಯಾರ. ಒಂದು ಒಂದು ಲಕ್ಷ ಇಪ್ಪತ್ತಾರು.
ಒಂದು ಲಕ್ಷ ಇಪ್ಪತ್ತಾರು ಸಾವಿರಕ್ಕೆ. ಬಾಯ್ಲಿ ಹೆಂಗದವು ರೀ?
ಎರಡಲ್ಲ.
ಎರಡು ಎರಡು ಎರಡಲ್ಲ. ನೋಡ್ರಿ, ಇವು ವ್ಯಾಪಾರ ನಡ್ಲಿಕ್ಕತ್ತಾವಂತ ಹಾವೇರಿ ಸಂತೆ ಒಳಗೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗೆ ವ್ಯಾಪಾರ ನಡ್ಲಿಕ್ಕತ್ತವು.
ಇಪ್ಪತ್ತಾರು ಕಾಸು.
ಹ್ಞೂ ರೀ, ಇಪ್ಪತ್ತಕ್ಕೆ.
ಇಪ್ಪತ್ತು ಕೇಳ್ಯಾರ.
ಹ್ಞೂ ರೀ, ಭಾರಿ ಜಾತಿವಂತ ಕರುಗಳು. ವ್ಯಾಪಾರ ನಡ್ಲಿಕ್ಕತ್ತವು. ಯಜಮಾನ್ರಿ, ಯಾವ್ರಂದ್ರಿ?
ಬೆಳಗ್ಗೆ
ಬೆಳಗ್ಗೆ. ಹ್ಞೂ ರೀ. ಏನು ರೇಟಿಗೆ ಯಾವ್ದು ರೀ ಇವು?
ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ.
ಇಪ್ಪತ್ತೈದು ಸಾವಿರ.
ಹ್ಞೂ ರೀ. ವ್ಯಾಪಾರಸ್ಥರ ಕಡೆ ತೊಗೊಂಡ್ರಲ್ಲ?
ವ್ಯಾಪಾರ ಕಡೆಗೆ ವ್ಯಾಪಾರ.
ಹ್ಞೂ ರೀ, ಹ್ಞೂ ರೀ. ಬಾಯ್ಲಿ ಎರಡೆರಡಲ್ಲ ಅಲ್ರಿ?
ಎರಡಲ್ಲ.
ಹ್ಞೂ ರೀ. ನೋಡ್ರಿ, ಒಳ್ಳೆ ಜಾನುವಾರುಗಳು. ಬರ್ರಿ.
ನೀ ಬಾರ್ಪಾ ಗಾಡಿ ಯಾಕೆ ಫೋನ್.
ನಾವು ಮುಗಿದ ಆಕಳ ಮುಟ್ಟ ಒಂದ್ ಬೆಳಿಗ್ಗೆ ಮುಗಿರ್ತದ ಅವ್ರು ಕೇಳಿದ್ರ. ಆದ್ರ ನೀ ಇದು ಮಾಡಿದ ಅವ ನಿಮ್ಮ ಊರವ ಅದನಲ್ಲವ, ಯಾರವ?
ನಿಂಗಣ್ಣ ಇವನ್ ತಗಂದಿ.
ನಮ್ಮೂರ ಹಳೆಯ.
ಧನ್ಯವಾದಗಳು.